ನೋಡವ್ವ ಸಂಗೀತ, ನನಗೆ ಹೆಂಗ ಸುರೇಶ್ ಮಗನೋ ಹಂಗ ರಮೇಶನು ಮಗ, ಗೀತಾವನು ಸೊಸಿ, ನೀನು ಸೊಸಿ, ನಿನಗೂ ಮಕ್ಳದರ ಆಕಿಗೂ ಮಕ್ಳದರ ಮತ್ತು ಮೊಮ್ಮಕ್ಳದರ ಅಂದ್ಮ್ಯಾಗ ನಾ ಎಲ್ರದು ಒಂದೇ ಥರ ನೋಡ್ಬೇಕಾಗತ್ತವ. ದೊಡ್ಡ ಮಗ್ಗೊಂದು ಸಣ್ಣ ಮಗ್ಗೊಂದು ಮಾಡಕ್ ಬರುದಿಲ್ಲ ಹಂಗ.
ಮವರ, ನಾನು ನಿಮ್ಗೆ ಬ್ಯಾರೆ ಬ್ಯಾರೆ ಮಾಡ್ರಿ ಅಂತ ಹೇಳಕತ್ತಿಲ್ರಿ. ಒಂದಿಟ್ಟು ಕೈ ನೋಡ್ರಿ ಇಬ್ರು, ಯಾರ್ದು ಹೆಂಗೈತಿ ಕೆಲಸ, ಯಾರ್ದು ಹೆಂಗಿಲ್ಲ ಅನ್ನೋದು ನೋಡ್ರಿ ಒಂದಿಟ್ಟು. ನೀವ ನೋಡಿ ಮಾಡಿ ಯೋಚನೆ ಮಾಡಿ ಮಾತಾಡ್ರಿ. ನಾನೇನು ಎದುರು ಮಾತಾಡ್ತೀನಿ ಅಂದ ಮಾತ್ರಕ್ಕ ನನ್ನನ್ನು ಕೆಟ್ಟಕ್ಕೆ ಅಂತ ಅನ್ಬೇಡ್ರಿ. ನಾ ಇರೋದನ್ನ ಮಾತಾಡಕತ್ತೀನಿ. ನನ್ನ ಗಂಡಗೆ ಬರೋದು ಒಂದು 15-18 ಸಾವಿರದಾಗ ಮನಿ ತೂಗ್ಸೋದು, ಪುಟ್ಟಕ್ಕನ ಸಾಲಿ, ನನ್ನ ಮಗಂದು ಎಲ್ಲ ನೋಡ್ಕೊಳೋದು ಕಷ್ಟ ಆಗತ್ರಿ. ಅದಕ್ಕ ಹೆಂಗು ಮತ್ತೀಗ ನಿಮ್ದು ಐತಲ್ರಿ ಮಾವರ ಕರ್ತವ್ಯ, ತಂದೆಯಾಗಿ ಮಾಡ್ಬೇಕಾಗಿರೋದ್ ಮಾಡ್ಬೇಕಲ್ರಿ. ಮತ್ತೆ ಈಗ ನನ್ನ ಗಂಡಗೆ ಏನ್ ಬರ್ಬೇಕದು ಕೊಡಬೇಕ್ರಿ.
ನೋಡವ್ವ, ನನಗ ಅರ್ಥ ಆಗತ್ತ. ಈಗ ಮನಿ ಒಳಗೆ ಒಂದು ಗ್ವಾಡಿ ಕಟ್ಸೋದು ಭಾಳ ಖರ್ಚು ಬರಲ್ಲ ಅಂದ್ರೂ ಮ್ಯಾಗ ಅದು RCC ಹಾಕ್ಸೋದು ಎಂದಿದ್ರು ಖರ್ಚು ಜಾಸ್ತಿನ. ಅವಂಗೂ ಒಬ್ಬವಂಗನ ಮತ್ತು ಅವಂಗೂ ಮಕ್ಕಳದಾರ, ಅವಂಗೂ ವಜ್ಜಾಗತ್ತೆ ರಮೇಶಗ. ಅದಕ್ಕೆ ನಾನೇನಂತೀನಿ, ನೀನು ನೀನು ಥಿಯೇಟರ್ ಕೊಡು ಅಂತೀನಿ ನೋಡು, ನೀನು ನಿನಗಂಡು ಒಟ್ಟು.
ಚಲೋ ಹೇಳಿದ್ರಿ. ನಾನು ಎಲ್ಲಿಂದ ತರಲ್ರಿ? ಆ ನಾನಾ ಬರಿಗೈ ಕುಂತೀನಿ, ಎಲ್ಲಿಂದ ತರಲ್ರಿ? ಮಕ್ಕಳದು ಲಾಲನೆ ಪಾಲನೆ ಮಾಡಕ ರೊಕ್ಕ ಸಾಕಾಗೋಲ್ ನಮಗ. ಈಗ ಹೆಂಗ ಒಂದಿಟ್ಟು ಏಟರ ಕಾಳು ಕಡಿಕೊಂಡು ತಿನ್ನೋದಿಲ್ಲ, ಅದಂತ್ರು ಚಲೋ. ಮತ್ ನಾಳೆ ಈಗ ನಾವು ಬ್ಯಾರೆ ಅದ್ರಿ. ಮತ್ತೆ ನೀನೇನ್ ತಲೆ ಕೆಡ್ಸ್ಕೊಬಿಡವ ಸಂಗೀತ, ಬ್ಯಾರೆ ಆದ್ರೂ ಹೊಲ್ದಾಗಿಂದ ಏನು ಬರುತ್ತಲ್ಲ ಅದನ್ನ ನಾನು ಇಬ್ರು ಮಕ್ಕಳಿಗೆ ಸಮಾನ ಕೊಡ್ತೀನಿ. ನೋಡ್ರಿ ನೋಡ್ರಿ ಅತ್ತಿಯರ, ನೀವು ನಾನು ಎಷ್ಟು ಒಳ್ಳೆಕಾಗಬೇಕು, ನಾ ಎಲ್ರಿಗೂ ಒಳ್ಳೇದ ಮಾಡ್ಬೇಕಂತ ಅನ್ಕತೀನಿ, ನೀವು ನನಗೆ ಕೆಟ್ಟದ್ ಮಾಡಕ್ ಬರ್ತೀರಿ ನೋಡ್ರಿ. ಇದು ನಿಮ್ಗೆ ಸರಿ ಏನ್ರಿ? ನಾ ಇವಳ ಹಡಿಬಿಟ್ಟಿ ಊರ್ ಹಡಿಬಿಟ್ಟಿ ಏನ್ ಬೊಗಳಕತ್ತಿಲ್ಲ ನೀನು? ಆ
ಯವ್ವ, ಆಕಿ ಏನ್ ಹೇಳಕ್ ಬರ್ಕತ್ತಾಳಂದ್ರ, ಅವರು ಗಂಡ ಹೆಂಡ್ತಿ ಇಬ್ರು ಕಾಳು ಕಡಿ ಕೊಂಡು ತಿಂದ್ರು ನಡಿತೈತಿ, ನಮ್ದು ಹಂಗ್ ನಡಿಯೋದಿಲ್ಲ ಅಂತ ಹೇಳಕ್ ಬರಕತ್ತಾಳ. ಅದಕ್ಕೆ ಆಕಿಗೆ ಹಂಗ ಅನ್ಸಕತೈತಿ. ಆಕಿ ನನ್ನ ಮುಂದೆ ಅದ್ನೇ ಹೇಳ್ತಾಳ. ಆಕಿ ಹೇಳೋದ್ರಾಗ ತಪ್ಪುನು ಇಲ್ಲಲ್ಲೇವಾ?
ಆತಪ್ಪ ಆತ, ಒಂದಿಟ್ಟು ನಿಮ್ಗ ಹೆಚ್ಚ ಕೊಡಣ ಆತಾ? ಈಗರ ಸಮಾಧಾನ ಆತಾ?
ಹ್ಞೂ ಯವ್ವ, ಒಂದ್ ಕೆಲಸ ಮಾಡು, ಹೊಲದಿಂದ ಏನ್ ಆದಾಯ ಬರುತ್ತಲ್ಲ ಅದನ್ನೆಲ್ಲ ನೀನ್ ಬೇಕಾರ ಅಣ್ಣಗ ಕೊಟ್ಬಿಡು, ನಾನೇನ್ ಕೇಳುದಿಲ್ಲ.
ರೀ ಸ್ವಲ್ಪ ಸುಮ್ಮನೆ ಇರ್ತೀರನ? ಕೊಡ ದೊಡ್ಡ ಮಹಾ ಅಲ್ಲ, ನಮಗೂ ಹಿರಿಯರ ಆಸ್ತಿ ಒಳಗೆ ಏನಾರ ಬರಬೇಕು, ಹೊಲ ನಮಗೂ ಸಂಬಂಧಪಡುತ್ತಲ್ಲ, ಬೇಕದು. ಮತ್ತ ನ್ಯಾಯವಾಗಿ ಮಾತಾಡ್ತೀನಿ ಅಂದಾಗ ನಮಗೂ ಏನಾರ ಒಂದಿಟ್ಟು ಕೊಡ್ಬೇಕಲ್ಲ. ಆತು, ಅವ್ರು ಹೇಳೋದು ಒಪ್ಕೋತೀನಿ, ಜಾಸ್ತಿ ಕೊಡೋದ್ ಬೇಡ. ಏಟ್ರ ನಮಗ್ ಹೊಲದ್ ನಮಗೂ ಬರ್ಲಿ. ಆಮೇಲೆ ನಾಳೆ ಅಂತಾರೆ ನಿಮ್ಗೇನು ಸಂಬಂಧ ಇಲ್ಲ ಅಂತಂದು, ಅವಾಗ ನಾಳೆ ನನ್ನ ಮಕ್ಳು ನನ್ನನ್ನು ಕೇಳ್ಬಾರ್ದು ನೋಡು, ಏನೈತೆ ಅಜ್ಜಂದ ಆಸ್ತಿ ಏನೈತಿ ನನಗೆ ಕೊಡು ಅಂತ ಏನ್ ಕೊಡ್ತೀರಿ ನೀವು? ಕೈ ಚಿಪ್ ಕೊಡ್ತೀರಾ ಮಕ್ಕಳಿಗೆ? ಏನ್ ನಮ್ಮ ಪರಿಸ್ಥಿತಿನೂ ಹಿಂಗ ಬರುತ್ತೆ, ಹಿಂಗ ಇರುತ್ತಾನೆ? ಹಾ, ಹಿಂಗ ನೀವು ದುಡಿತಿರ್ತೀರಿ ಅನು ಆಪತ್ತ ಆದ್ರೆ ನಾವ್ ಯಾರನ್ನ ಕೇಳನ್ರಿ? ಆ ಒಂದೇನ್ರ ಹಿರಿಯರ್ದ ಆಸ್ತಿ ಅಂತ ಐತಂದ್ರ ಧೈರ್ಯವಾಗಿ ಜೀವನ ಮಾಡಕ್ ಬರ್ತೈತಿ. ಅತ್ತಿಯರ ಅದೇನ್ ಮಾಡ್ತೀರಿ ಏನ್ ಬಿಡ್ತೀರ ಗೊತ್ತಿಲ್ರಿ. ನಮಗೇನ್ ಬರ್ಬೇಕು ಅದು ಕೊಡ್ರಿ, ಅವ್ರಿಗೇನ್ ಬರ್ಬೇಕು ಅದು ಕೊಡ್ರಿ. ಇಷ್ಟು ಇವ್ರು ಎಲ್ಲಾನು ಗೆರಿ ಕೊರ್ದು ನನಗ್ ನನಗ್ ಅಂದಾಗ ನಾನ್ ಯಾಕೆ ಕೇಳ್ಬಾರ್ದ್ರಿ? ನಾನ್ ಯಾಕೆ ಕೇಳ್ಬಾರ್ದು ಹೇಳ್ರಿ?
ಇಲ್ಲವ, ನೀ ಕೇಳೋದು ಸಜ್ಜಿಕೈತ್ ಮಾತು. ನಾನು ಅದ್ರದ್ದೇನು ಯಾಡ ದುಸ್ರಾ ಮಾತಾಡೋದಿಲ್ಲ. ಈಗ ಆತು, 75% ನಿನಗೆ ಕೊಟ್ರೆ 25% ರಮೇಶಿಗೆ ಕೊಡ್ತೀನಿ. ರಮೇಶ, ನಿನಗೆ ಒಪ್ಪಿಗೆ ಐತನಪ್ಪ ಇದಕ್ಕ? ನನಗೆ ಒಪ್ಪಿಗೆ ಐತಪ್ಪ. ಯಾಕಂದ್ರ ಮತ್ತು ಅಣ್ಣನ ಪರಿಸ್ಥಿತಿ ಚಲೋ ಇಲ್ಲ. ನಾಳೆ ಹಂಗೇನ್ರ ಆತನ್ ಚಲೋ ಆತಂದ್ರ ಅರ್ಧ ಅರ್ಧ ತಗೋತೀವಂತ, ಆ ಚಲೋ ಪರಿಸ್ಥಿತಿ ಬಂದಂದ್ರ. ಈಗಂಕ್ರ ಪರಿಸ್ಥಿತಿ ಚಲೋ ಇಲ್ಲ. 75 ಹತ್ತು ಕೊಡು, 25 ನನಗೆ ಕೊಡು, ನನಗೆ ಒಪ್ಪಿಗೆ ಐತಿ.
ಕೇಳ್ರಿ, ಮತ್ತೆ ಯಾರಿಗಾರ ತೊಂದ್ರೆ ಐತನ? ಸಂಗೀತಕ್ಕ, ನನಗೇನ್ ತೊಂದ್ರೆ ಇಲ್ಲ, ಆತು, ಏನು ಮಾಡಕ್ಕಾಗಲ್ಲ. ನೀವು ನನ್ನ ಋಣದಾಗ ಇರ್ತೀನಿ ಅಂದಾಗ ಇರ್ರಿ ಅಂತೀನಿ, ನಾನೇನ್ ಬೇಡ ಅನ್ನಲ್ಲ. ನೋಡ ನೋಡ, ಇಂಥವೆಲ್ಲ ನೀನು ಕೊಂಕಿನ ಮಾತಾಡ್ಬೇಡ ಗೀತಾ, ಹೇಳಕತ್ತೀನಿ ನಾನು. ಋಣ ಏನೈತಿ ನಿನ್ ಋಣ ಅದ? ನಿನ್ ಋಣ ಏನೈತಿ? ನಿಂದನ ನಿಮ್ಮ ಅಪ್ಪನ ಮನಿದ ಆಸ್ತಿ ಋಣ ಅಂತ ಮಾತಾಡ್ತೀಯಲ್ಲ ದೊಡ್ಡದಾಗಿ. ನೋಡ್ ಸಂಗೀತಕ್ಕ, ನನ್ನ ಬಗ್ಗೆ ಅಷ್ಟ ಮಾತಾಡು. ನಮ್ಮಪ್ಪ ನಮ್ಮ ಮನ್ತನದ ವಿಷಯ ಮಾತಾಡಿದ್ರೆ ನನಗೂ ಸಿಟ್ಟು ಬರುತ್ತಾ, ನನಗೂ ಮಾತಾಡಕ್ ಬರುತ್ತಾ. ಹೌದು, ಇಂಥದೊಂದು ಬರುತ್ತಾ ನೋಡ್ರಿ ಅತ್ತಿಯರ. ನನಗಂಕರು ಸಿಕ್ಕ ಸಿಕ್ಕರ್ ಜೊತೆ ಮಾತಾಡಕ್ ಇಷ್ಟ ಇಲ್ರಿ. ಆಮೇಲೆ ಸುಮ್ಮನೆ ನಾನು ನನ್ನ ಮ್ಯಾಗ ಅಕ್ಕಿ ಋಣ ಐತೆ ಅನ್ನೋದಕ್ಕೆ ನಾ ಸುಮ್ಮನೆ ಈಗ ಏನು ಮಾಡಿದ್ರು ನಂದ ತಪ್ಪು, ಎಲ್ಲರಿಗೂ ನಾನ ಕೆಟ್ಟ ಕೆನ್ನಂಗೆ ಕಾಣ್ತೀನಿ ರೀ ನಿಮ್ಮ ಕಣ್ಣಾಗುನು. ನಾ ಜಾಸ್ತಿ ಮಾತಾಡಕ್ ಹೋಗುದಿಲ್ಲ. ಅದು ನೀವು ಹೇಳಿದ್ ನನಗೆ ಒಪ್ಕೆ ಐತ್ರಿ, ಅವ್ರ ಅಕ್ಕಿಗೂ ಒಪ್ಕೆ ಐತೆ ಅಂತ ಆತಲ್ರಿ. ಇನ್ನು ಮತ್ತೆ ಮನೆ ಕಟ್ಸಾಕ ನಮ್ಮ ಕೈಲಂತ್ರು ಏಟಾಗತ್ತೆ ಅಟ್ ಕೊಡ್ತೀವ್ರಿ. ಇನ್ನು ಮಿಕ್ಕಿದ್ ನೋಡನ್ರಿ, ಇವ್ರಿಗೆ ಹೇಳ್ತೀನಿ. ಅದು ಒಟ್ಟ ಏಟ್ ಖರ್ಚು ಬರುತ್ತೆ ನೋಡ್ರಿ. ಅವ್ರಂಗ 60 ಅವ್ರು ಕೊಡಕ್ಕೆ ಹೇಳ್ರಿ, 40 ನಾವು ಕೊಡ್ತೀವಿ. ನಾವು ಈಗ ಕೊಡ್ತೀವಿ ಅಂದ್ರೂ ನಾವು ಬ್ಯಾಂಕ್ನ್ಯಾಗ ಮತ್ತೆ ಏನಾರ ಇಟ್ಟು ಒತ್ತಿ ಇಟ್ಟು ಮಾಡಕ್ಕೂ ನಮ್ಮ ಹತ್ರ ಏನಿಲ್ಲ. ಈಗ ಜಗ್ ಸಾಲ ಐತಿ. ಮತ್ತೆ ಈಗ ಇವ್ರ ಕೆಲ್ಸದ ಮ್ಯಾಗನ ಯಾವ್ದಾರ ಒಂದು ಬ್ಯಾಂಕ್ನ್ಯಾಗ ಸಾಲ ಗಿಲ ತೆಗಿಸ್ಕೊಡ್ತೀವಿ. ಏನ್ರಿ ಹೇಳ್ರಿ.
ಹ್ಞೂ ಬೇವ, ನಾನು 40% ಕೊಡ್ತೀನಿ ತಗೋ, 60 ಅವ್ನು ಕೊಡಕ್ಕೆ ಹೇಳು. ಇನ್ನೇನು ಆತಲ್ಲ, ನಾ ಕೆಲ್ಸಕ್ಕೆ ಹೋಲೆ, ನಂಗೆ ಹೊತ್ತಾಗತ್ತೆ, ಬಳತ್ತಾತ್, ನಾ ತಯಾರಾಗಿ ನಿಂತು. ಹ್ಞೂ ಹೋಗಪ್ಪ, ಹೋಗು, ನೀವು ಹೋಯ್ ಬಾ. ಹ್ಞೂ ಹೋಗ್ ಬಾ. ಹ್ಞೂ ನಂಗೂ ತಡ ಆತು. ಕೊಡ್ತೀನ, ಬಾಕ್ಸ್ ಕೊಡ್ತೀನ ಊಟದ್ದು, ನಂಗೂ ತಡ ಆಗೈತಿ.
ರೀ, ಕಾರೊಳಗೆ ಇಟ್ಟು ಬಂದಿನಾಗ್ಲೇ.
ಹ್ಞೂ ಸರಿ ಆತು, ಬರ್ಲಾ? ಏನು ಮಾಡಕತ್ತಾನ ಅಪ್ಪಾಜಿ, ಏನು ಮಾಡಕತ್ತಾನ? ಮಕ್ಕೊಂಡೈತೇನೆ ಬಂಗಾರಿ?
ಆ ಅಂದಂಗ ರೀ, ಅವ್ ಒಂದಿಟ್ಟು ಯಾಕೋ ನೆಗಡದಂಗ ಆಗೈತಿ. ಅದು ಬರ್ತಾ ಒಂದ್ ಸಿರಪ್ ಇತ್ತಲ್ಲ, ತಗೊಂಬಂದ್ಬಿಡ್ರಿ. ಏ ಪುಟ್ಟಕ್ಕ, ಪುಟ್ಟಕ್ಕ, ಬಾ ಇಲ್ಲಿ, ಬಾರ ಇಲ್ಲಿ. ನೋಡು, ನಿಮ್ ಚಿಕ್ಕಪ್ಪ ಹೊಂಟಾನ, ಅದೇನೇನ ಬೇಕಂತ ಕೇಳ್ದಲ್ಲ ಹೇಳು, ಬರಂದಾಗ ತರ್ತಾನ. ಹೋಗ್ ಲಗು ಲಗು, ಹತ್ತತ ನೋಡಿ ನಿನ್ ಕಾರ, ಹೋಗು.
ಬಾ ಪುಟ್ಟಕ್ಕ, ಏನವ?
ಲೇ, ಯಾಕೆ ತಯಾರಾಗಿಲ್ಲ? ಅದು ನಿಂದ ಗಾಡಿ ಬರುತ್ತೆ ನೋಡು ಸಾಲಿದ, ಬಡ ಬಡ ಹೋಗಿ ತಯಾರಾಗ ಹೋಗು. ಇನ್ನ ಇದ ಬಟ್ಟೆಗ ಅದೆಯಲ್ಲ, ಕಲರ್ ಬಟ್ಟೆಗ ಸಾಲಿ ಡ್ರೆಸ್ ಹಾಕೊಂಬೋಗು.
ಹಾ ಓಕೆನೆ. ಚಿಕ್ಕಪ್ಪ, ಚಿಕ್ಕಪ್ಪ, ನಂಗ ಬ್ಯಾಗು, ಕಂಪಾಸ್ ಬಾಕ್ಸ್, ನೀರಿನ ಬಾಟ್ಲು ಮತ್ತೆ ನನ್ನ ಒಂದೆರಡು ಜೊತೆ ಡ್ರೆಸ್ ಬೇಕು ಚಿಕ್ಕಪ್ಪ. ಸಾಲಾಗ ಎಲ್ಲಾರು ನಂಗ ಖಾಲಿ ಬಟ್ಲಿ ಖಾಲಿ ಬಟ್ಲಿ ಅಂತ ಕಾಡಿಸ್ತಾರ ಚಿಕ್ಕಪ್ಪ. ಹಳೆವ ತಗೊಂಡ್ಬರ್ತೀನಿ ನೀನು ಅಂತಾರ.
ಅಲ್ಲವಾ, ಹಂಗಂದಾಗ ನೀನು ನಮ್ಮ ಮನೆಗೆ ಅಂತ ಹೋದಾಗ ಅಂತ ತರ್ತೀನಿ ಅನ್ಬೇಕು. ಅದಕ್ಕೆ ನೀನು ಹಠ ಮಾಡ್ಕೊಂಡ್ ಕುಂದಿರ್ತಾರೇನು? ತಡಿ, ಇವತ್ತು ಆಫೀಸಿಂದ ಮಧ್ಯಾಹ್ನ ನಾನು ಊಟಕ್ಕೆ ಬರ್ತೀನಲ್ಲ, ಅವಾಗ ನಿಮ್ಮ ಸಾಲಿ ಹತ್ರ ಬಂದು ಹೇಳ್ತೀನಿ. ಅವು ಯಾರು ತೋರ್ಸ ಅವ್ರಿಗೆ ಸರಿಗ್ ಮಾಡೋಣಂತ.
ನಂಗೆ ಹೊಸ ತಗೊಂಬನ್ನಿ ಚಿಕ್ಕಪ್ಪ. ಸಂಜೆ ಮುಂದೆ ಆಫೀಸಿಂದ ಬರ್ತೀರಲ್ಲ, ತಗೊಂಬರ್ರಿ ಚಿಕ್ಕಪ್ಪ, ಪ್ಲೀಸ್ ಚಿಕ್ಕಪ್ಪ.
ಆತಳವ, ತಗೊಂಡ್ ಬರ್ತೀನಿ. ಹ್ಮ್ ಹ್ಮ್ ನೀ ಹೋಗ್ ಹೋಗ್, ರೆಡಿ ಆಗು ಸಾಲಿಗೆ. ನಿಂದು ವ್ಯಾನ್ ಬರುತ್ತೆ ಮತ್ತ ತಡ ಆತಂದ್ರೆ ಬಿಟ್ಟು ಹೋಗ್ಬಿಡ್ತಾನ ನೋಡವ.
ಆಯ್ತು ಚಿಕ್ಕಪ್ಪ, ನಾನು ಬೇಗ ರೆಡಿ ಆಗ್ತೀನಿ, ನೀನು ಬೇಗ ಬಂದ್ಬಿಡು ಚಿಕ್ಕಪ್ಪ.
ಹ್ಞೂನವ, ಆತು.
ಚಿಕ್ಕಪ್ಪ, ತಡೀರಿ ಇಲ್ಲಿ.
ಓನ್ ಬಂಗಾರಿ?
ಅದು ನಂಗ ಅದು ಕಂಪಾಸ್ ಬಾಕ್ಸು ಓಪನ್ ಮಾಡಿ ಲೈಟ್ ಹತ್ತದ ಬೇಕು ನಂಗ್. ಮತ್ತೆ ಬ್ಯಾರೆ ತಂದ್ರೆ ನಾ ತಗೊಳಲ್ಲ, ಹೇಳ್ತೀನಿ ನೋಡ್ ನಾನು, ನಂಗೆ ಅದ ಬೇಕು.
ರೀ, ಅಕ್ಕಿದ್ ಬಿಡ್ತೀರೇನ? ದಿನಾ ಬಂದು ಆಫೀಸ್ಗೆ ಹೋಗ್ದಾಗ ಅಕ್ಕಿವೇನ್ರ ರಗಳು ಇದ್ದ ಇರ್ತಾವು. ನನಗ್ ಗೊತ್ತೈತಿ, ಸಣ್ಣ ಹುಡುಗರ್ಗುನು ಇಂಥವು ಕೆಟ್ಟ ಬುದ್ಧಿ ಕಲ್ಸ್ಬಾರ್ದು. ಮತ್ ಕಲ್ಸ್ತಾರ ಅಂದಾಗ ನಾವೇನು ಮಾಡಕ್ಕಾಗಲ್ಲ. ಅಕ್ಕಿದ್ ಬಿಡ್ರಿ. ಪಾಪುಗ ನೆಗಡಿ ಆಗೈತಿ, ಸಿರಪ್ ತಗೊಂಬರ್ರಿ. ಹೋದ್ ಸರಿ ಡಾಕ್ಟರ್ ಕೊಟ್ಟಿದ್ದ ಹಾಕಕ್ ಹೇಳ್ಯಾರ ನೆಗಡಿ ಆದ್ರ. ಅದನ್ನ ಮರಿಲಾರ್ದಂಗ್ ತಗೊಂಬರ್ರಿ, ತಿಳಿತಾ?
ಹ್ಮ್, ಆಯ್ತು ಬಿಡು ಗೀತಾ, ಯಾಕ ಸಿಟ್ ಮಾಡ್ಕೋತಿ? ತಗೊಂಡ್ ಬರ್ತೀನಿ ತಗೋ.
ಬಿನ್ನಾಣ್ಗಿತ್ತಿ ಹೆಂಗ ನಾಟಕ ಮಾಡ್ತಾವಡು. ದೊಡ್ಡ ಏನ್ ಹಂಗ ಗಂಡ ಒಂದೆರಡು ಕಂಪಾಸ್ ಬಾಕ್ಸ್, ಒಂದು ಶಿಲಿಮಿಳಿ, ಒಂದು ಸಾಲಿದು ಬ್ಯಾಗ್ ತಂದು ಕೊಟ್ರಿ ಈಕಿದ್ ಹೆಸ್ತ್ ಹಿತ್ತಲಾಗ ಬಿತ್ತನ್ನಂಗ್ ಮಾಡ್ತಾಳ. ಆ ಹಾ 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 ಹಾ, ಇರ್ಬೇಕು. ಅದಕ್ಕ ಈಕಿಗೆ ಲೇಟಾಗಿ ಮಕ್ಕಳಾಗಿರೋದು. ಇಲ್ಲ ಅಂದಿದ್ರ ವರ್ಷಕ್ಕೊಂದೊಂದು ಹಡಿತಿದ್ಲ ನನ್ನಂಗ. ಈ ವರ್ಷ ಅದು ಈ 7-8 ವರ್ಷ ಬೇಕಾತಿಕಿ ಅದು ಒಂದು ಹಡೆಯಾಕ. ಏಟ್ ಸೊಕ್ಕೈತ್ ನೋಡು. ಬರ್ರಿ, ಒಂದಿಟ್ಟು ನಿಮಗೆ ನಾಷ್ಟ ಹಾಕ್ಕೊಡ್ತೀನಿ, ತಿನ್ ನೀವು ಹೊಲ ಕಡೆ ಹೋಗಕ್ಕಾದ್ರಂತ ಬರ್ರಿ. ಆಮೇಲೆ ಅವು ಮೊನ್ನೆ ಅದು ಇದು ಗಬ್ಬಿತ್ತಲ್ಲ ಆಕಳ, ಅದ್ರದ್ದು ಇದ್ರ ಡಾಕ್ಟರ್ ಕರ್ಕೊಂಬ ಅಂದಾನ, ಒಂದಿಟ್ಟು ಕರ್ಕೊಂಡು ಹೋರಿ. ಮತ್ ಮಾಡ್ಕೊಂಡಿವ್ ನಾವು. ಇವನು ರಮೇಶ್ನು ಬರ್ಬಾರ್ದಂತಾನ ಆಕಳ ಎಮ್ಮಿ ಕಡೆಗೆ, ಸುರೇಶ್ನು ಬರ್ಬಾರ್ದಂತಾನ. ಮತ್ತ ಅವು ಹಾಗ ಸುಮ್ಮನೆ ಹಾಕವನ ಕೆಲಸ. ನೀವು ಕರ್ಕೊಂಡು ಹೋಗ್ಬರ್ರಿ ಡಾಕ್ಟರ್ ಕಡೆಗೆ ಒಂದಿಟ್ಟು.
ಲೇ, ಅವ ಮಧ್ಯಾಹ್ನ ಮೇಲೆ ಬರ್ತಾನ ಲೇ, ಹಳ್ಳಿ ಮ್ಯಾಗ ಹೋಗಿರ್ತಾನ, ದವಾಖಾನಿಗೆ ಇರೋದಿಲ್ಲವ. ಸುಳ್ಳ ನನ್ ಜೀವ ತಿನ್ಬೇಡ. ಒಂದಿಟ್ಟು ಏನ್ರ ಹಾಕೊಡು ತಿನ್ನ. ಹೊಲ ಕಡೆ ಹೋಗಿ ಈಗ ಮಧ್ಯಾಹ್ನ ಗಡ್ಸೆ ಬಂದು ಕರ್ಕೊಂಡು ಹೋಕಿನ ಟಮ್ ಟಮ್ನೆ ಹಾಕೊಂಡು. ಸುಮ್ಮನೆ ನನ್ ಜೀವ ತಿಂತಾಳಿಕಿ, ನಡಿ.
ರೀ, ತಡೀರಿಲ್ ಒಂದ್ ನಿಮಿಷ. ಏನು ಗಂಡ ನಿಲ್ಲಿಸಿ ಮಾತುಕತೆ ಜೋರದವು. ಓಹೋ, ಹೋಗೋ ಮುಂದಾಗ ರೊಮ್ಯಾನ್ಸ್ ಮಾಡ್ಬೇಕಲ್ಲ. ಯಾರ ಗಂಡ ಹೆಂಡತಿ ಅದಾರ, ಇವ್ರಿಬ್ರು ಅದಾರ ಹಳದಕ್ಕಿ.
ಏನಾರ ಬೇಕಿತ್ತಾ?
ಹ್ಞೂ, ಏನೂ ಇಲ್ಲ. ನಿಮ್ಮ ಪರ್ಸು, ಫೋನು, ಕರ್ಶಿಫು ನಿಮ್ಮ ಆಫೀಸ್ ಬ್ಯಾಗ್ನಾಗ ಇಟ್ಟೀನಿ. ಅದನ್ನು ನನ್ನ ಕಾರೊಳಗೆ ಇಟ್ಟೀನಿ. ಲಂಚ್ ಬಾಕ್ಸು ಅದಕ್ಕೆ ನೀರು ಹಾಕಿ ಅಲ್ಲ ಅಲ್ಲ, ಸಾರಿ, ಲಂಚ್ ಬಾಕ್ಸಿಗೆ ನೀರು ಹಾಕಿಲ್ಲ. ಲಂಚ್ ಬಾಕ್ಸ್ ಒಳಗೆ ಬಾಕ್ಸು ಮತ್ತು ನೀರಿನ ಬಾಟ್ಲು ಇಟ್ಟೀನಿ, ಆಯಿತಾ? ನೋಡ್ರಿ, ನಾನು ನಿಮ್ಮ ಅಣ್ಣನ ಮಗಳಿಗೆ ನೀವು ಇಷ್ಟು ದಿನ ತಂದು ಕೊಟ್ಟಿರಿ, ನಾನು ಎಲ್ಲರೂ ಹೋದ್ರೆ ತಗೊಂಡು ಬಂದು ಕೊಟ್ಟೀನಿ. ಆದ್ರ ಸಂಗೀತಕ್ಕನ ಬುದ್ಧಿ ನೋಡಕತ್ತೀರ ನೀವು? ನೋಡಿರೇನ? ಹುಷಾರಾಗ್ರಿ. ನನಗೆ ಯಾಕೋ ಇದು ಸರಿ ಅನ್ಸ್ವಲ್ದು. ತಗೊಂಡ್ ಬರ್ರಿ. ಮಕ್ಕಳಿಗೆ ತಂದು ಕೊಡೋದು ತಪ್ಪಲ್ಲ. ವಿದ್ಯೆ ಕಡೆ ಕಲಿಯೋ ಮಕ್ಕಳಿಗೆ ತಂದು ಕೊಡ್ರಿ. ಎಲ್ಲಾನು ಹಿಡ್ತದಾಗಿರಲಿ. ಏನು ತರ್ತೀರಿ ತಗೊಂಬರ್ರಿ, ಎಲ್ಲಾನು ಇತ ಮಿತ ಆಕಿ. ಆಮೇಲೆ ಏನು ದೊಡ್ಡ 10ನೇ ಕ್ಲಾಸ್ 20ನೇ ಕ್ಲಾಸ್ ಹೋಗಂಗಿಲ್ಲ. ಅಂದ್ರೆ 10ನೇ ಕ್ಲಾಸ್ ಅಲ್ಲ, ಸಣ್ಣ ಸಾಲಿ, ಸಣ್ಣ ಸಣ್ಣ ಸಣ್ಣದಾಗೆ ತೊಗೊಂಬರ್ರಿ ರೊಕ್ಕ. ತಿಳಿತಲ್ಲ ನಾ ಏನು ಹೇಳಕ್ ಬರತ್ತೀನಿ ಅಂತಂದು?
ಹ್ಮ್ ಹ್ಮ್ ಗೊತ್ತಾತು ಗೊತ್ತಾತು. ಹಾ, ಸುಮ್ಮನೆ ಒಳಗಿದ್ಲು, ನಾನು ನೋಡಿಲ್ಲ ಅಂತ ಮಾಡಿ ಏನ? ಪುಟ್ಟಕ್ ಒಳಗ್ ಕೂತಿದ್ಲು.
ಹೌದಾ? ನಂಗೆ ಗೊತ್ತಾಗ್ಲಿಲ್ಲ ನೋಡ್ರಿ.
ಪುಟ್ಟಕ್ಕ ಒಳಗಿದ್ಲು, ಆಕೇನ ಮಾಡಕತ್ತಿದ್ಲು. ಆಕಿನ ಈಕೆ ಕರೆದ್ಲು, ನಾ ಹೊಕ್ಕಿನನ್ನತ್ಲೆ. ನನಗೆ ಗೊತ್ತೈತಿ, ನಾ ನೋಡೀನಿ. ನಾನು ನೋಡಿ ನೀ ಅಲ್ಲಿ ನಿಂತಿದ್ದಲ್ಲ ಚೇರ್ ಹತ್ರ, ನಿಂಗೆ ಗೊತ್ತಾಗಿಲ್ಲ ಅದು. ನಾ ಇಲ್ಲಿದ್ನಲ್ಲ, ನಂಗೆ ಕಾಣಿಸ್ತು. ಈಕೆ ಕರೆದು ಹೇಳ್ಕೊಟ್ಟು ನನಗೆ ಹೇಳಕ್ ಹೇಳಿದ್ದು. ನನಗೇನು ಗೊತ್ತಿಲ್ಲ ಅಂತ ಮಾಡಿ ಏನೋ ಗೀತಾ. ಆದ್ರೆ ಏನಕ್ಕೆ ಹೋಗುತ್ತೇನೋ, ಇಷ್ಟು ದಿನಾನು ಮಾಡಿವಾ, ಹೋಗ್ಲಿ ಬಿಡು, ಏನು ಸಣ್ಣ ಕಳಲ್ಲ ಅಂತ.
ರೀ, ಸಣ್ಣ ಕಳಲು ನಾಳೆ ದೊಡ್ಡವಕ್ಕವು. ನೀವು ತಿಳ್ಕೊಂಡಷ್ಟು ಸುಲಭಿಲ್ಲ ಸಂಗೀತಕ್ಕ. ವಿಚಾರ ಮಾಡ್ರಿ, ನಾನೇನು ಹೇಳಕ್ ಹೋಗಲ್ಲ. ತಗೊಂಬರ್ರಿ, ಎಲ್ಲಾನು ಹಿಡ್ತದಾಗಿರ್ಲಿ. ಹೋಗ್ಬರ್ರಿ, ಹುಷಾರ್ರಿ. ಹುಷಾರಾಗಿ ಡ್ರೈವ್ ಮಾಡ್ರಿ ಕಾರ್ನ. ಇವೆಲ್ಲ ರಗಳಿ ಬಿಡ್ರಿ, ಮೊದ್ಲು ಡ್ರೈವ್ ಮಾಡೋ ಕಡೆ ಲಕ್ಷ್ಯ ಕೊಡ್ರಿ. ಆಮೇಲೆ ಬರೋ ಮುಂದಾಗ ಸಿರಪ್ಪು ಆಕಿ ಏನೋ ಹೇಳಿದ್ಲಲ್ಲ, ಅವ್ನು ತಗೊಂಬರ್ರಿ. ಒಂದಿಷ್ಟು ಹಣ್ಣು ತಗೊಂಬರ್ರಿ. ಯಾಕೋ ಬಾಯೊಳಗೆ ಗುಳ್ಳೆ ಆಗ್ತಾವ ನೋಡ್ರಿ. ಡಾಕ್ಟ್ರ್ ಹೇಳಿದ್ರು ವಿಟಮಿನ್ ಕಡಿಮೆ ಐತಿ, ಹಣ್ಣು ಪಣ್ಣು ಚೆನ್ನಾಗಿ ತಿನ್ರಿ, ತರಕಾರಿ ಸೊಪ್ಪು ಅಂತ ಹೇಳಿ. ಒಂದ್ ಸ್ವಲ್ಪ ತಗೊಂಡ್ ಬರ್ತೀರಾ?
ಓಕೆ my dear love, ತಗೊಂಡ್ ಬರ್ತೀನಿ. ಬರ್ಲಾ? See you, bye.
<laughs> Bye.